A N M R ನ್ಯೂಸ್ಗೆ ಸ್ವಾಗತ. ಆತ್ಮೀಯ ಚಿಂತಾಮಣಿ ಗ್ರಾಹಕರೇ, ನಗರದ ಬೆಂಗಳೂರು ಜೋಡಿ ರಸ್ತೆಯ ಪ್ರಭಾಕರ್ ಬಡಾವಣೆಯ ಮುಂಭಾಗದ ಗಾಯತ್ರಿ ಸ್ಟೀಲ್ ಅಂಗಡಿಯ ಜಾಗದಲ್ಲಿ ಸುಸಜ್ಜಿತ ಹಾಗೂ ಆಧುನಿಕ ರೀತಿಯಲ್ಲಿ ನೂತನವಾಗಿ ನಿರ್ಮಿಸಿರುವ ವೃಂದಾವನ ಕಲ್ಯಾಣ ಮಂಟಪಕ್ಕೆ ಒಮ್ಮೆ ಭೇಟಿ ಕೊಡಿ. ಸದರಿ ಕಲ್ಯಾಣ ಮಂಟಪದಲ್ಲಿ ಅತ್ಯಾಧುನಿಕ ಎಲ್ಇಡಿ ಅಲಂಕಾರದೊಂದಿಗೆ ಉತ್ತಮ ಹಾಲ್ ಮತ್ತು ಚಾಟ್ಸ್ ಹಾಲ್ ಸೌಲಭ್ಯವಿದೆ. ಕುಷನ್ ಚೇರುಗಳು ಮತ್ತು ಸೋಫಾಗಳ ಸೌಲಭ್ಯವಿದೆ. ಸಾವಿರದ ಎಂಟುನೂರು ಜನಕ್ಕೆ ಅಡುಗೆ ಪಾತ್ರೆಗಳು ಮತ್ತು ಫ್ರೀಜರ್, ಕುಡಿಯಲಿಕ್ಕೆ ಆರ್ ಒ ವಾಟರ್, ಕಾರು ಮತ್ತು ದ್ವಿಚಕ್ರ ವಾಹನಗಳಿಗೆ ಪ್ರತ್ಯೇಕ ಪಾರ್ಕಿಂಗ್ ವ್ಯವಸ್ಥೆ ಇದೆ. ಹದಿನೆಂಟು ಮಂದಿಯ ಲಿಫ್ಟ್ ಸೌಲಭ್ಯ, ಪ್ರತ್ಯೇಕ ಹದಿನಾರು ಅಟ್ಯಾಚ್ ಬಾತ್ರೂಮ್ಗಳು ಮತ್ತು ಲಕ್ಸುರಿ ರೂಮ್ಗಳು, ಎಂಬತ್ತು ಕಿಲೋವ್ಯಾಟ್ ಜನರೇಟರ್, ನೂರೈವತ್ತು ಕೆವಿ ಪವರ್ ಸಪ್ಲೈ ಸಹ ಸೌಲಭ್ಯವಿದೆ. ಒಮ್ಮೆ ಭೇಟಿ ಕೊಡಿ. ವೃಂದಾವನ ಕಲ್ಯಾಣ ಮಂಟಪ, ಬೆಂಗಳೂರು ಜೋಡಿ ರಸ್ತೆ, ಚಿಂತಾಮಣಿ. ಹೆಚ್ಚಿನ ವಿವರಗಳಿಗೆ ಸಂಪರ್ಕಿಸಿ ಮೊಬೈಲ್ ಸಂಖ್ಯೆ ಒಂಬತ್ತು ಒಂಬತ್ತು ಸೊನ್ನೆ ಒಂದು ಎಂಟು ಒಂಬತ್ತು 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 ಏಳು ಮತ್ತು ಎಂಟು ಎಂಟು ಆರು ಒಂದು ಸೊನ್ನೆ ಒಂದು ನಾಲ್ಕು ಎರಡು ಐದು ಒಂದು.
ವೇಮಗಲ್ ಕುರ್ಗಲ್ ಪಟ್ಟಣ ಪಂಚಾಯತಿ ಚುನಾವಣೆ ಸಂದರ್ಭದಲ್ಲಿ ಸಾಕಷ್ಟು ನಮ್ಮ ವಿರೋಧ ಪಕ್ಷದ ನಾಯಕರುಗಳು ಸಾಕಷ್ಟು ವಿಚಾರಗಳನ್ನ ಪ್ರಸ್ತಾಪ ಮಾಡಿದರು. ಸಿ ಎಸ್ ವೆಂಕಟೇಶ್ ಅವರು ಕಳ್ಳ, ರಿಯಲ್ ಎಸ್ಟೇಟ್ ಉದ್ಯ ಉದ್ಯಮಿ, ಜಮೀನುಗಳನ್ನ ಮೋಸ ಮಾಡಿ ಜಮೀನುಗಳು ಖರೀದಿ ಮಾಡಿದ್ದಾರೆ, ದರ್ಖಾಸಲ್ಲಿ ಮಂಜೂರು ಮಾಡಿಸ್ಕೊಂಡಿದ್ದಾರೆ, ಸಾಕಷ್ಟು ವಿಚಾರಗಳು ಪ್ರಸ್ತಾಪವಾಗಿತ್ತು. ನಮ್ಮ ಊರಿನ ಗ್ರಾಮಸ್ಥರು ತಾಳ್ಮೆಯಿಂದ ವಿಚಾರ ತಿಳಿದು ಚುನಾವಣೆಯಲ್ಲಿ ಗೆಲ್ಲಿಸುವ ಮುಖೇನ ನಮಗೆ ಜಯ ಗಳಿಸಿ ಊರಿನ ಎಲ್ಲ ತಾಯಂದಿರು ಏನು ಆರನೇ ವಾರ್ಡ್ನ ವಾರ್ಡ್ ನಂಬರ್ ಆರಿನಲ್ಲಿ ಒಂದು ಕಡೆ ವಿಶ್ವನಗರ, ಒಂದು ಕಡೆ ಸುಳ್ದೇನಹಳ್ಳಿನಲ್ಲಿ ಹೆಚ್ಚು ಮತ ಕೊಟ್ಟು ನನ್ನ ಗೆಲ್ಲಿಸಿದ್ದಾರೆ. ಇವತ್ತು ನಮಗೇನು ಆಹ್ವಾನ ಕೊಟ್ಟಿದ್ದರು ನಮ್ಮ ಅನಿಲ್ ಕುಬ್ ಅನಿಲ್ ಕುಬ್ ಸಾಹೇಬರು, ಎಮ್ ಎಲ್ ಸಿ ಅವರು ಆಹ್ವಾನ ಕೊಟ್ಟಿದ್ದರು. ನಿನ್ನಲ್ಲಿ ಮಡ್ಲಲ್ಲಿ ಬೆಂಕಿ ಇಲ್ಲ, ನಿನ್ನಲ್ಲಿ ತಪ್ಪಿಲ್ಲ ಅಂದರೆ ಶಿವನ ದೇವಸ್ಥಾನದ ಶಿವನ ದೇವಸ್ಥಾನದಲ್ಲಿ ಬಂದು ಆಣೆ ಪ್ರಮಾಣ ಮಾಡಲಿ ಅನ್ನೋ ವಿಚಾರ ಪ್ರಸ್ತಾಪ ಮಾಡಿದರು. ನಾನು ಕಳೆದ ಎರಡು ದಿವಸ ಹಿಂದೆ ನಮ್ಮ ಅನಿಲ್ ಕುಂಬಲ್ ಸಾಹೇಬರಿಗೆ ಆಹ್ವಾನ ಕೊಟ್ಟಿದ್ದೆ, ಬನ್ನಿ, ನೀವು ಯಾವ್ಯಾವ ಸರ್ವೆ ನಂಬರು ಯಾವ್ಯಾವ ಊರನ್ನ ಸರ್ವೆ ನಂಬರ್ನ ಇಟ್ಕೊಂಡು ನನ್ನ ಮೇಲೆ ಆರೋಪ ಮಾಡಿದ್ದೀರಿ, ಆ ಆರೋಪಕ್ಕೆ ಶಿವನ ದೇವಸ್ಥಾನದಲ್ಲಿ ಬಂದು ನಾನು ಪ್ರಮಾಣ ಮಾಡ್ತೇನೆ, ನೀವು ಬನ್ನಿ, ಸೋಮವಾರ ಬನ್ನಿ, ಸಮಯ ನೀವು ನಿಗದಿಪಡಿಸಿ ಅಂತೇಳಿ ನಾನು ಅವ್ರಿಗೆ ಹೇಳಿದ್ದೆ. ಸಂಜೆವರೆಗೂ ಕಾತಿದ್ದೀವಿ. ಇವತ್ತು ಸಂಜೆ ಬೆಳಗ್ಗೆಯಿಂದ ಬರ್ತಾರಂತೆ, ಸಂಜೆವರೆಗೂ ಕಾತಿದ್ದೀವಿ. ಸಂಜೆ ಇವತ್ತು ಐದು ಐದುವರೆಗೆ ಪೂಜೆ ಶಿವನ ದೇವಸ್ಥಾನದಲ್ಲಿ ಪೂಜೆ ಮಾಡಿ ನಾನು ಇಲ್ಲಿ ನನ್ನಲ್ಲಿ ಮಡ್ಲಲ್ಲಿ ಬೆಂಕಿ ಇಲ್ಲ, ನೀವು ಹೇಳಿರೋ ಆರೋಪಗಳೆಲ್ಲ ಸುಳ್ಳು, ಚುನಾವಣೆ ಸಂದರ್ಭದಲ್ಲಿ ನೀವು ಮಾಡ್ತಾರೋಂಥ ಗಿಮಿಕ್ಸು, ರಾಜಕಾರಣ ನೀವು ದ್ವೇಷದ ರಾಜಕಾರಣ ಮಾಡ್ತೀರಿ ಅಂತೇಳಿ ಇವತ್ತು ಶಿವನ ದೇವಸ್ಥಾನದಲ್ಲಿ ಪೂಜೆ ಮಾಡೋ ಮುಖೇನ ನಮ್ಮ ಕುಟುಂಬ, ನಾನು, ನಮ್ಮ ಧರ್ಮಪತ್ನಿ, ನಮ್ಮ ಮಗ ಬಂದು ಇಡೀ ಊರಿನೆಲ್ಲ ನಮ್ಮ ಅಕ್ಕಂದಿರು ತಾಯಂದಿರು ಆ ಸಮ್ಮುಖದಲ್ಲಿ, ಹಿರಿಯರ ಸಮ್ಮುಖದಲ್ಲಿ ನಾನು ಶಿವನಿಗೆ ಪೂಜೆ ಮಾಡಿದ್ದೇನೆ. ಇವತ್ತು ನಾನು ನೀವು ಹೇಳಿರೋ ಆರೋಪದಲ್ಲಿ ಯಾವುದೇ ಒಂದಿಷ್ಟು ಕೆಳ್ಳಷ್ಟು ಸತ್ಯ ಇದ್ದರೆ ಶಿವ ನಮಗೆ ಶಿಕ್ಷೆ ಕೊಡಲಿ, ಇಲ್ಲಾಂದರೆ ಯಾರು ಆರೋಪಗಳು ಮಾಡಿದ್ದಾರೆ ಅವ್ರಿಗೆ ಆ ಶಿವನೇ ನೋಡ್ಕೊಂಡ್ಲಿ ಅಂತೇಳಿ ಪೂಜೆ ಮಾಡೋ ಮುಖೇನ ನಾನು ದೀಪ ಅಂಟಿಸಿದ್ದೀನಿ. ಜ್ಯೋತಿ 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 ಬೆಳಗಿದ್ದೀವಿ. ನಮ್ಮ ಕುಟುಂಬ ಇವತ್ತಿಲ್ಲಿ ಜ್ಯೋತಿ ಬೆಳಗಿದ್ದೀವಿ. ಏನು ಹ್ಯಾರಿಸ್ ಕಂಪ್ನಿಲಿ ನಲವತ್ತು ಕೋಟಿ ಲೂಟಿ ಮಾಡಿದ್ದಾರೆ ಅಂತ ಹೇಳ್ತಾರೆ ಕಾಟಮ್ನೂರು ಸರ್ವೆ ನಂಬರಲ್ಲಿ. ಹ್ಯಾರಿಸ್ ಕಂಪ್ನಿ ಎಲ್ಲಿದೆ, ಅದು ಸಂಬಂಧ ಏನು? ನನಗೆ ಅದಕ್ಕೆ ಸಂಬಂಧನೂ ಇಲ್ಲ. ಒಂದು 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 ಸಿಂಗಲ್ ಪೈಸಾ ನಲವತ್ತು ಲಕ್ಷ ಹೇಳ್ತಾರಲ್ಲ, ನಲವತ್ತು ಕೋಟಿ ನಲವತ್ತು ಪೈಸಾ ಕಂಪ್ನಿಯಿಂದ ನಾನೇನ ವ್ಯವಹಾರ ಮಾಡಿದರೆ ಈ ಶಿವನೇ ನನಗೆ ಸಾಕ್ಷಿ ಆಗಿರ್ತಾರೆ, ಶಿವನೇ ಶಿಕ್ಷೆ ಕೊಡಲಿ ಅಂತೇಳಿ ಈ ಸಂದರ್ಭ ಹೇಳೋಕ್ಕೆ ಇಷ್ಟಪಡ್ತೇನೆ. ಮತ್ತೊಂದು survey number Kurgal survey number ಮುನ್ನೂರ ಹದಿನಾಲ್ಕು ಜಮೀನ ಏನು ದಾಖಲೆ ಸೃಷ್ಟಿ ಮಾಡಿ ಜಮೀನ ಭೂ ಕಬಳಿಕೆ ಮಾಡಿದ್ದಾರೆ ಅಂತೇಳಿ ಆರೋಪ ಮಾಡ್ತಾರೆ. ಮತ್ತೊಂದು survey number Naganale survey number ನಮ್ಮ ಅಣ್ಣನ ಮಗ ಪರ್ಚೇಸ್ ಮಾಡಿರೋ ಪ್ರಾಪರ್ಟಿಗೆ ಆರೋಪ ಮಾಡ್ತಾರೆ. ಇವೆಲ್ಲ ಸತ್ಯಕ್ಕೆ ದೂರದ ವಿಚಾರ. ನಾನು ವ್ಯಾಪಾರ ಮಾಡಿರೋದಲ್ಲ, ಏನು ಯಾರಿಗೋ ಗ್ರಾಂಟ್ ಆಗಿರ್ತದೆ, ಯಾರಿಗೋ ಮಂಜೂರ, ರೈತರ ಕಡೆಯಿಂದ ನಾನು ಕ್ರಯಕ್ಕೆ ದುಡ್ಡು ಕೊಟ್ಟು ಹಣ ಕೊಟ್ಟು ನಾನು ಪರ್ಚೇಸ್ ಮಾಡಿರೋಂಥ ಆಸ್ತಿಗೆ ಚುನಾವಣೆ ಗಿಮಿಕ್ಸ್ ಮಾಡಿ ಆರೋಪಗಳು ಮಾಡಿದ್ದಾರೆ. ಈ ಆರೋಪಗಳಿಗೆಲ್ಲ ಇವತ್ತು ನಾನು ಶಿವನ ದೇವಸ್ಥಾನದಲ್ಲಿ ಪ್ರತಿಜ್ಞೆ ಮಾಡಿ ಆಣೆ ಪ್ರಮಾಣ ಮಾಡಿ ಹೇಳ್ತಾನೆ, ಇವ್ಯಾವ ಸುಳ್ಳು, ಇದು ಸತ್ಯ ಆದರೆ ಅವ್ರಿಗೆ ದೇವ್ರ ಶಿಕ್ಷೆ ಕೊಡಲಿ, ಇಲ್ಲಾಂದರೆ ಯಾರು ಆರೋಪಗಳು ಮಾಡ್ತಾರೆ ಅವ್ರಿಗೆ ದೇವರೇ ನೋಡ್ಕೊಂಡ್ಲಿ ಅಂತ ದೇವ್ರಿಗೆ ಒಪ್ಪಿಸ್ತಾ ಇದ್ದೀನಿ. ಇವತ್ತು ಶಿವನ ದೇವಸ್ಥಾನದಲ್ಲಿ ಶಿವನ ಮುಂದೆ ದೇವ್ರಿಗೆ ಒಪ್ಪಿಸ್ತಾ ಇದ್ದೀವಿ. ದುಡ್ಡು ಕೊಡಬೇಕು, ಆ ದುಡ್ಡನ್ನು ಮೋಸ ಮಾಡಿದ್ದಾರೆ ಸಿ ಎಸ್ ವೆಂಕಟೇಶ್ ಅವರು ಅಂತೇಳಿ. ಒಂದೂವರೆ ಕೋಟಿ ಅಲ್ಲ, ಒಂದೂವರೆ ಪೈಸಾ ಕೂಡ ಅವ್ರಿಗೆ ಬ್ಯಾಲೆನ್ಸ್ ಇದ್ರೆ ಶಿವನೇ ನೋಡ್ಕೊಂಡ್ಲಿ. ನನಗೆ ಅವ್ರಿಗೆ ಹಣದ ವ್ಯವಹಾರ ಕೂಡ ಇಲ್ಲ. ಅವರು ನನ್ನ ಸ್ನೇಹಿತರಾಗಿದ್ದರು ಬೆಂಗಳೂರಿನಲ್ಲಿ. ಅವ್ರು ಯಾವುದೋ ಒಂದು ಬ್ಯಾಂಕಲ್ಲಿ ಕೆಲಸ ಮಾಡ್ತಾಯಿದ್ರು. ಬ್ಯಾಂಕಲ್ಲಿ ಲೋನ್ ಮಾರ್ಟ್ಗೇಜ್ ಮಾಡ್ತೀನಿ ಅಂತೇಳಿ ನಮ್ಮ ಮನೇನ ನಮ್ಮ ಆಸ್ತಿನ ಮಾರ್ಟ್ಗೇಜ್ ಮಾಡಿ ಅದರಲ್ಲಿ ಕೂಡ ಮೋಸ ನಡೆದಿದೆ. ಕೆಲಸದಿಂದ ಅವರು ಬ್ಯಾಂಕಿಂದ ಸಸ್ಪೆಂಡ್ ಆಗಿದ್ದಾರೆ. ಆ ವ್ಯವಹಾರದಲ್ಲಿ ಕೂಡ ನನಗೆ ಮೋಸ. ಇವತ್ತು ನಾನು ಬ್ಯಾಂಕಿಗೆ ಲೋನ್ ಕಟ್ತಾ ಇದ್ದೀನಿ. ಏನೋ ಅದು ಐದು ವರ್ಷದಿಂದ ನನ್ನ ಇರೋ ಬೆಂಗಳೂರಲ್ಲಿರೋ ಮನೆ ನಮ್ಮ ಜಮೀನ ಮಾರ್ಟ್ಗೇಜ್ ಮಾಡಿ ಮೂವತ್ತು ಪರ್ಸೆಂಟು ಕಮಿಷನ್ ತಗೊಂಡು ಅವರು ನನ್ನಿಂದ ದೂರ ಆಗಿದ್ದಾರೆ ಹೊರತು ಅವ್ರ ಋಣದಲ್ಲಿ ನಾನಿಲ್ಲ. ಇವತ್ತು ನನಗೇನೋ ದುಡ್ಡು ಕೊಡೋದಾದ್ರೆ ಅವ್ರು ನನಗೆ ಬಾಕಿ ಇದ್ದಾರೆ. ಈ ಶಿವನ ದೇವಸ್ಥಾನದಲ್ಲಿ ಹೇಳ್ತಾನೆ, ಅವ್ರ ಕಡೆಯಿಂದ ನನಗೆ ಹಣ ಬರಬೇಕು ಹೊರತು ನನ್ನ ಕಡೆಯಿಂದ ನೂರು ರೂಪಾಯಿ ಅವ್ರು ಕೊಡೋಂಗಿಲ್ಲ, ಯಾವುದೇ ಬ್ಯಾಲೆನ್ಸ್ ಇಲ್ಲ. ಚುನಾವಣೆ ಎರಡು ದಿವಸ ಇರೋ ಸಂದರ್ಭದಲ್ಲಿ ಯಾವುದೋ ಸಾಕಷ್ಟು ಆರೋಪಗಳು ಮಾಡಿ ನಮ್ಮ ಮೇಲೆ ಗೂಬೆ ಕೂರ್ಸೋಂಥ ಕೆಲಸ ಮಾಡಿದರು. ಜನ ನಮ್ಮ ಮುಖಂಡರುಗಳನ್ನ ದಿಕ್ತಗ್ಸೋಂಥ ಕೆಲಸ ಮಾಡಿದರು. ಆದರೆ ಗಟ್ಟಿಯಾಗಿ ನಿಂತು ನಮ್ಮ ಮತ ಬಾಂಧವರು ಗಟ್ಟಿಯಾಗಿ ನಿಂತು ಸಿ ಎಸ್ ವೆಂಕಟೇಶ್ ಅವ್ರಿಗೆ ಸರಿಯಾಗಿದ್ದಾರೆ, ಅವ್ರಿಗೆ ಮತ ಕೊಡಬೇಕು, ಅವ್ರ ಅಭಿವೃದ್ಧಿ ಮಾಡೋದಕ್ಕೆ ನಾವು ಅವಕಾಶ ಕೊಡಬೇಕು ಅಂತೇಳಿ ಊರಿನ ಎಲ್ಲ ಮುಖಂಡರುಗಳು ನನ್ನ ಕೈ ಹಿಡಿದು ಇವತ್ತು ಗೆಲ್ಲಿಸಿದ್ದಾರೆ. ಇವತ್ತು ನಾನು ಶಿವನ ದೇವಸ್ಥಾನದಲ್ಲಿ ಪ್ರತಿಜ್ಞೆ ಮಾಡಿ ಹೇಳ್ತಾ ಇದ್ದೇನೆ, ನೀವು ಹೇಳಿರೋದೆಲ್ಲ ಸುಳ್ಳು ಆರೋಪ ಅಂತೇಳಿ ಇವತ್ತು ಇವತ್ತು ಶಿವನ ದೇವಸ್ಥಾನದಲ್ಲಿ ಪೂಜೆ ಮಾಡ್ತಿದ್ದೇನೆ. ಆ ಶಿವನ್ಗೆ ಒಪ್ಪಿಸ್ತಾ ಇದ್ದಾವೆ. ಯಾರ್ಯಾರು ಆರೋಪ ಸುಳ್ಳು ಆರೋಪಗಳು ಮಾಡಿದ್ದಾರೆ ಅವ್ರಿಗೆ ಮುಂದಿನ ದಿನಗಳಲ್ಲಿ ತಕ್ಕ ಉತ್ತರ ಕೊಡಲಿ. ಏನು ನಮ್ಮ ಎಮ್ ಎಲ್ ಸಿ ಸಾಹೇಬ್ರು, ಏನು ಅನಿಲ್ ಕುಮಾರ್ ಸಾಹೇಬ್ರು, ಅಧಿಕಾರ ಅವಧಿ ಕೇವಲ ನಾಲ್ಕು ತಿಂಗಳಿದೆ, ನಾಲ್ಕು ತಿಂಗಳಿದೆ. ಮುಂದೆ ನೀವು ಚುನಾವಣೆಗೆ ಬರ್ಬೇಕು, ಆವತ್ತು ಜನಗಳು ನಿಮಗೆ ಉತ್ತರ ಕೊಡ್ತಾರೆ. ಏನು ನಿಮ್ಮ ಸಾಧನೆ ಏನೋ, ನಿಮ್ಮ ಕೊಡುಗೆ ಏನೋ, ಜಿಲ್ಲೆಗೆ ನೀವು ಎಮ್ ಎಲ್ ಸಿ ಸಾಹೇಬ್ರಾಗಿದ್ದೀರಿ, ಜಿಲ್ಲೆಗೆ ನೀವು ಏನು ಕೊಡುಗೆ ಕೊಟ್ಟಿದ್ದೀರಿ ಜಿಲ್ಲೆ ಜನತೆಗೇನು ನಿಮ್ಮ ಅನುದಾನದಲ್ಲಿ ಏನು ಮಾಡಿದ್ದೀರಿ ಅನ್ನೋದೇ ಬಹಳ ಮುಖ್ಯ ಆಗುತ್ತೆ. ಈ ಥರ ಏನು ತಿರುಕು ಕೆಳಕು ಯಾವುದೋ ಆರೋಪಗಳು ಮಾಡಿ ಚುನಾವಣೆಯಲ್ಲಿ ಗೆಲ್ಲಬೇಕು ಅಂತ ನೀವೇನು ಮಾಡಿದಿರಿ? ಇವತ್ತು ಜನ ಏನು ಹದಿನೇಳು ವಾರ್ಡ್ನಲ್ಲಿ ಜನನೇ ತಕ್ಕ ಉತ್ತರ ಕೊಟ್ಟು ಅಧಿಕಾರನ ಪಟ್ಟಣ ಪಂಚಾಯತಿ ಎನ್ ಡಿ ಎ ಎನ್ ಡಿ ಎಗೆ ಜೆ ಡಿ ಎಸ್ ಮತ್ತು ಬಿ ಜೆ ಪಿಗೆ ಎನ್ ಡಿ ಎ ತೆಕ್ಕೆಗೆ ಕೊಟ್ಟಿದ್ದಾರೆ. ಅದೇ ನಿಮಗೆ ಉತ್ತರ ಗೊತ್ತಾಗುತ್ತೆ, ಜನ ಯಾವ ರೀತಿ ನಿಮಗೆ ಆಶೀರ್ವಾದ ಮಾಡಿದ್ದಾರೆ, ಯಾವ ರೀತಿ ಪಾಠ ಕಲಿಸಿದ್ದಾರೆ ಅಂತೇಳಿ ಅದರಲ್ಲೇ ಗೊತ್ತಾಗುತ್ತೆ. ಇಂಥ ಸಂದರ್ಭದಲ್ಲಿ ಏನು ಆರೋಪಗಳು ಮಾಡಿದ್ಕ ಎಲ್ಲ ನಮ್ಗೆ ಎಂಥ ಆರೋಪದಲ್ಲೂ ನಮ್ಮನ್ನು ಕೈ ಹಿಡ್ದಂಥ ಎಲ್ಲ ಮತಬಾಂಧವ ದೇವರುಗಳಿಗೆ ನಾನು ಈ ಸಂದರ್ಭದಲ್ಲಿ ಶಿವನ ಹತ್ರ ಮತ್ತೊಮ್ಮೆ ಕೇಳ್ತೇನೆ, ಊರಿನ ಅಭಿವೃದ್ಧಿ ಅಷ್ಟೇ ನಮ್ಮ ಗುರಿ. ಯಾವುದೇ ಒಂದು ಕೆಟ್ಟ ಆಲೋಚನೆಗಳು ನಮ್ಮ ಮನಸ್ಸಲ್ಲಿ ಬರೋದು ಬೇಡ. ಶಿವನಲ್ಲಿ ನಾವು ಪ್ರಾರ್ಥನೆ ಮಾಡಿದ್ದೇನೆ, ಊರು ಅಭಿವೃದ್ಧಿ ಆಗಬೇಕು, ಅಭಿವೃದ್ಧಿಗೆ ನಿಮ್ಮ ಜೊತೆ ನಾನು ಇರ್ತೇನೆ. ಏನು ಒಗ್ಗಟ್ಟಾಗಿ ಊರು ಜನ ಹಿಂಗಿದ್ದೀರಿ, ಮುಂದಿನ ದಿನಗಳಲ್ಲಿ ಇದೇ ರೀತಿ ಸಹಕರಿಸಿ ನಿಮ್ಮ ಜೊತೆ ಊರಿನ ಅಭಿವೃದ್ಧಿಗೆ ಸದಾ ನಾನು ಇರ್ತೇನೆ. ಏನು ಇವತ್ತು ವಿಶೇಷವಾಗಿ ಗೌರಿ ಗಣೇಶನ ಹಬ್ಬದ ಶುಭಾಶಯಗಳು ಹೇಳ್ತಾ ಊರಿಗೆ ಹೆಣ್ಮಕ್ಳಿಗೆ ಅರ್ಶಿನ ಕುಂಕುಮ ಕೊಡೋ ಮುಖ್ಯನ ನಾನು ಅವತ್ತೇ ಪ್ರಾರಂಭದಲ್ಲಿ ಹೇಳಿದ್ದೆ, ಚುನಾವಣೆ ಗಿಮಿಕ್ಸ್ ಅಲ್ಲ ಇದು, ನಮ್ಮ ಕುಟುಂಬ ನೀವು ಕೈ ಹಿಡ್ದಿದ್ರಿ, ಹೆಣ್ಮಕ್ಳು ತವ್ರನ್ನ ನಾನು ತವ್ರ ಮನೆ ಥರ ಉಳಿಸ್ಕೊಂತಾನೆ ಅಂತೇಳಿ ಇವತ್ತು ನಾವು ನಮ್ಮ ಧರ್ಮಪತ್ನಿ ಬಂದು ಅವ್ರಿಗೆ ಅರ್ಶಿನ ಕುಂಕುಮ ಕೊಡೋ ಮುಖ್ಯನ ಇದು ನಿರಂತರವಾಗಿ ಪ್ರತಿ ವರ್ಷ ಆಗುತ್ತೆ ಅಂತೇಳಿ ಈ ಸಂದರ್ಭದಲ್ಲಿ ಹೇಳಿ ನನಗೆ ಮಾತಿಗೆ ವಿರಾಮ ಕೊಡ್ತೇನೆ.